ಸರ್ಕಾರದ ಆದೇಶದಂತೆ ರಾಷ್ಟ್ರ ಧ್ವಜವನ್ನು ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಕಚೇರಿ ಆವರಣದ ಧ್ವಜಸ್ತಂಭದ ಮೇಲೆ ರಾಷ್ಟ್ರಧ್ವಜ ಕಡ್ಡಾಯವಾಗಿ ಹಾರಿಸುವಂತೆ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಸುತ್ತೋಲೆ ಹೊರಡಿಸಿದೆ. ಆದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ದಿನದಿಂದೇ ಧ್ವಜವನ್ನ ಕಟ್ಟದೆ ನಿರ್ಲಕ್ಷ್ಯತನ ತೋರಿದ್ದಾರೆ. ಇನ್ನು ಕಾರ್ಯಕ್ರಮ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿಯೇ ಆಯೋಜನೆ ಮಾಡಲಾಗಿದ್ದು, ತಾಲೂಕು ಆಡಳಿತದ ಎಲ್ಲ ಇಲಾಖಾ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಹ ಭಾಗಿಯಾಗಿದ್ದು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ನಡೆಯ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕ್ತಿದ್ದಾರೆ. ಧ್ವಜವನ್ನ ಕಟ್ಟದ ವಿಚಾರವಾಗಿ ವರದಿಗಾರರು ಚಿತ್ರೀಕರಣ ಮಾಡಲು ಮುಂದಾದ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸುವಂತಹ ಸಿಬ್ಬಂದಿಯ ಮಗ, ರಜಾ ದಿನಗಳಲ್ಲಿ ನಾವು ಧ್ವಜವನ್ನ ಕಟ್ಟೋದಿಲ್ಲ, ಅಧಿಕಾರಿಗಳೇ ನಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ, ನೀವ್ಯಾರು ನಮ್ಮನ್ನ ಪ್ರಶ್ನೆ ಮಾಡೋದಕ್ಕೆ, ಫೋಟೋ ತೆಗಿಬಾರದು ಅಂತ ಪತ್ರಕರ್ತರ ಕರ್ತವ್ಯಕ್ಕೂ ಸಹ ಅಡ್ಡಿಪಡಿಸಿದ್ದಾರೆ. ಇದೇ ರೀತಿಯಾಗಿ ನಿರ್ಲಕ್ಷ್ಯತನ ತೋರಿದ್ದು ಹಲವು ಬಾರಿ ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರವಾಗಿತ್ತು. ಆಗ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರೋದು ಈಗಲೂ ಈ ನಿರ್ಲಕ್ಷ್ಯತನ ಮುಂದುವರಿತಿದೆ ಎಂಬುದು ಸ್ಪಷ್ಟವಾಗಿ ಕಾಣ್ತಿದೆ. ಈಗಲಾದರೂ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಹಾಗೂ ಸಂಬಂಧಿಸಿದ ಸಿಬ್ಬಂದಿಗಳ ವಿರುದ್ಧ ಯಾವ ಕ್ರಮ ಜರುಗಿಸ್ತಾರೋ ಕಾದ್ ನೋಡಬೇಕಿದೆ.
ಎಲ್ಲ ನಮ್ಗೆ ನಮ್ಗೆಲ್ಲ ಗೊತ್ತೋದು.
ಅಲ್ಲ, ಯಾರೋ ಕೇಳ್ತಾರಲ್ಲ, ಅವಾಗ ಆನ್ಸರ್ ಮಾಡ್ಕೊ ನೀನು. ಹ್ಞೂ, ಆಯ್ತು ಬಿಡು.
ಏನು ಇಷ್ಟ ಜನ.
ಏ ಬಾಪ ಇಲ್ಲಿ, ಅದೇನೋ ಬಾ ಇಲ್ಲೇ ಮಾತಾಡ್ಬಾ. ಏನು ಇವಾಗ ಕಟ್ಟಿಲ್ಲ ಅಂತಂದು ಯಾಕೆ?
ಆ ಸರ್, ಅದೆಲ್ಲ ಇಲ್ಲ.
ಯಾಕೆ ಕಟ್ಟಿಲ್ಲ?
ನಾನು ಯಾಕೆ ಹೇಳ್ಬೇಕಾ ವಿಡಿಯೋಗೆ?
ಹಾಂ,
ನೀನ್ ಯಾಕೆ ಮತ್ತೆ ಕೇಳ್ತಾ ಇರೋದು ನಮ್ಮನ್ನ?
ನೀನು ಯಾರು ನೀನು?
ನಾನು ಯಾರು ನಮ್ಮ ಫಾದರ್ ಕಟ್ಟಿಲ್ಲ ಅಂತ ನೀವು ಫೋಟೋ ಹಾಕೊಂಡ್ರೆ
ನೀನ್ ಯಾರು ಕೇಳಕ್ ನಮ್ಮನ್ನ? ಅದ್ ನಿಮ್ ಫಾದರ್. ಏನ್ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಯಾರು ಸುಮ್ಮನೆ ಎಲ್ಲ ಫೋಟೋ ಹಾಕೊಂಡು ಹಾಕೋದು?
ಏನು ಅಲ್ಲ, ಏನು?
ಯಾರು ಹೇಳ್ತು ನಿಮ್ಗೆ?
ಆ ಸಂ ಆ
ಹಾಕೊಂಡ್ರೆ ರಜೆ ಟೈಮಲ್ಲಿ ಯಾರು ಕಟ್ಟಲ್ಲ. ನೀವು ಕೆಲಸ ಮಾಡ್ತೀರ ರಜೆ ಟೈಮಲ್ಲಿ ಮಾಡ್ತೀರಾ ಸರ್ ನೀವು?
ನಾವು ನಮ್ ನಮ್ಮ ಕೆಲಸ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿದೆ. ನಿಮ್ ಕೆಲ್ಸ
ಓ, ನಮಗೂ ಗೊತ್ತು ಯಾವಾಗ ಕಟ್ಬೇಕು ಯಾವಾಗ ಇಲ್ಲ ಅಂತ. ನೀವು ಹೇಳೋದಲ್ಲ.
ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತ ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತ ಇದೀಯಾ?
ಹಾ, ಫೋಟೋದಾಗ ಹಾಕೊಂಡು ನೀನು ಫೋಟೋ
ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತ ಇದೀಯ? ಅಲ್ಲ, ಯಾರೋ ಕೇಳ್ತಾರಲ್ಲ, ಅವಾಗ ಆನ್ಸರ್ ಮಾಡ್ಕೊ ನೀನು.
ನಮ್ಗೆಲ್ಲ ಗೊತ್ತೋದು.
ಹ್ಞೂ, ಆಯ್ತು ಬಿಡು.
ಏನು ಇಷ್ಟ ಜನ.
ಏ ಬಾಪ ಇಲ್ಲಿ, ಅದೇನೋ ಬಾ ಇಲ್ಲೇ ಮಾತಾಡ್ಬಾ. ಏನು ಇವಾಗ ಕಟ್ಟಿಲ್ಲ ಅಂತಂದು ಯಾಕೆ?
ಆ ಸರ್, ಅದೆಲ್ಲ ಇಲ್ಲ.
ಯಾಕೆ ಕಟ್ಟಿಲ್ಲ?
ನಾನು ಯಾಕೆ ಹೇಳ್ಬೇಕಾ ವಿಡಿಯೋಗೆ?
ಹಾಂ,
ನೀನ್ ಯಾಕೆ ಮತ್ತೆ ಕೇಳ್ತಾ ಇರೋದು ನಮ್ಮನ್ನ?
ನೀನು ಯಾರು ನೀನು?
ನಾನು ಯಾರು ನಮ್ಮ ಫಾದರ್ ಕಟ್ಟಿಲ್ಲ ಅಂತ ನೀವು ಫೋಟೋ ಹಾಕೊಂಡ್ರೆ
ನೀನ್ ಯಾರು ಕೇಳಕ್ ನಮ್ಮನ್ನ? ಅದ್ ನಿಮ್ ಫಾದರ್. ಏನ್ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಯಾರು ಸುಮ್ಮನೆ ಎಲ್ಲ ಫೋಟೋ ಹಾಕೊಂಡು ಹಾಕೋದು?
ಏನು ಅಲ್ಲ, ಏನು?
ಯಾರು ಹೇಳ್ತು ನಿಮ್ಗೆ?
ಆ ಸಂ ಆ
ಹಾಕೊಂಡ್ರೆ ರಜೆ ಟೈಮಲ್ಲಿ ಯಾರು ಕಟ್ಟಲ್ಲ. ನೀವು ಕೆಲಸ ಮಾಡ್ತೀರ ರಜೆ ಟೈಮಲ್ಲಿ ಮಾಡ್ತೀರಾ ಸರ್ ನೀವು?
ನಾವು ನಮ್ ನಮ್ಮ ಕೆಲಸ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿದೆ. ನಿಮ್ ಕೆಲ್ಸ
ಓ, ನಮಗೂ ಗೊತ್ತು ಯಾವಾಗ ಕಟ್ಬೇಕು ಯಾವಾಗ ಇಲ್ಲ ಅಂತ. ನೀವು ಹೇಳೋದಲ್ಲ.
ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತ ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತ ಇದೀಯಾ?
ಹಾ, ಫೋಟೋದಾಗ ಹಾಕೊಂಡು ನೀನು ಫೋಟೋ.
ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತ ಇದೀಯ?
ಪಂಚಾಯತಿ ನ್ಯೂಸ್.